Hi friends, welcome to Shobha Ladies Fashion. Friends, ನಾನಿವತ್ತು ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ಈಗ ಸ್ಯಾರಿನ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಈ ಥರ ನೆರಿಗೆಗಳ್ನ ಜೋಡಿಸ್ಕೋಬೇಕು. ಈ ಥರ ಜೋಡಿಸ್ಕೊಂಡು ಕ್ಲಿಪ್ ಹಾಕ್ಕೋಬೇಕು. ಬಟ್ಟೆ ಕ್ಲಿಪ್ ಬರುತ್ತಲ್ವ, ಅದನ್ನು ಈ ರೀತಿ ಹಾಕ್ಕೊಂಡು ಮತ್ತೆ ಈ ಥರ ಫ್ರಿಲ್ಸ್ನ ಇಟ್ಕೋಬೇಕು. ಕ್ಲಿಪ್ ಹಾಕೋದ್ರಿಂದ ಫ್ರಿಲ್ಸ್ ಇಡುವಾಗ ಜಾರೋದಿಲ್ಲ. ಅದಕ್ಕೆ ನೋಡಿ, ಈ ಥರ ನೆರಿಗೆಗಳೆಲ್ಲ ಇಟ್ಕೊಂಡಾದಮೇಲೆ ಈ ಪಲ್ಲು ಕಡೆ ಏನಿರುತ್ತೆ, ನಾವು ಅರ್ಧ ಸ್ಯಾರಿನೇ ಫೋಲ್ಡ್ ಮಾಡಿರೋದಲ್ವ, ಅರ್ಧ ಸ್ಯಾರಿಗೆ ಫೋಲ್ಡ್ ಮಾಡಿ ಈ ಥರ ಪಲ್ಲುಗೆ ನೆರಿಗೆಗಳ್ನ ಇಡ್ತಾಯಿದ್ದೀವಿ. ಇದು ಒಂದು ಮೂರು ಫ್ರಿಲ್ಲೇನೋ ಬರುತ್ತಷ್ಟೇ, ಯಾಕಂದರೆ ಅರ್ಧಕ್ಕೆ ಫೋಲ್ಡ್ ಮಾಡಿದ್ದೀವಲ್ಲ ಅದಕ್ಕೆ. ಅದೇ ಸೀರೆ ಪೂರ್ತಿ ಆದರೆ ಇನ್ನೂ ಜಾಸ್ತಿ ನೆರಿಗೆಗಳು ಬರುತ್ತೆ. ನೋಡಿ, ಇದರಲ್ಲಿ ಈಗ ಬರೀ 4 ಫ್ರಿಲ್ಲೇನೋ ಬಂದಿದೆ ಅಷ್ಟೇ. ಇದು ಬಂದು ಒಂದು ಬಾರಷ್ಟು ಉದ್ದ ಮಾಡಿಕೊಂಡ್ರೆ ಸಾಕು. ಬಾರ್ ಅಂದರೆ ಒಂದು 4 ಮೊಳ ಅಷ್ಟು. ಈ ಥರ ಮಾಡ್ಕೊಂಡಾದಮೇಲೆ ಒಂದು ಮಣೆ ಹಾಕ್ಬಿಟ್ಟು ಮಣೆ ಮೇಲೆ ಒಂದು ಬಾಕ್ಸ್ನ ಇಟ್ಬಿಟ್ಟು ಆ ಬಾಕ್ಸ್ ಒಳಗಡೆ ಈ ಥರ ಫ್ರಿಲ್ಸನ್ನೆಲ್ಲ ಹಾಕಿಬಿಟ್ಟು ಕ್ಲೀನಾಗಿ ಜೋಡಿಸ್ಕೋಬೇಕು. ನೀಟಾಗಿ ಒಂದೊಂದೇ ಫ್ರಿಲ್ಸ್ನ ಈ ರೀತಿ ನೀಟಾಗಿ ಹರಡ್ಕೊಂಡು ನೀಟಾಗಿ ಈ ರೀತಿ ಜೋಡಿಸ್ಕೋಬೇಕಾಗುತ್ತೆ. ಆಮೇಲೆ ಒಂದು ಪ್ಲೇಟ್ನ ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಕಲಶ ಇಡಬೇಕು. ಕಲಶಕ್ಕೆ ಒಂದು ಕೋಲನ್ನ ಕಟ್ಟಿದ್ದೀನಿ ನಾನು. ನೋಡಿ, ಈ ರೀತಿ ಮಾಡ್ಕೋಬೇಕು. ಹಾಗೆ ನಾನು ವೀಡಿಯೋಗೋಸ್ಕರ ಸೀರೆ ಉಡಿಸ್ತಾ ಇರೋದ್ರಿಂದ ನಾನು ಅಕ್ಕಿ ಏನೂ ಹಾಕ್ತಾಯಿಲ್ಲ. ಯಾಕಂದರೆ ಹಬ್ಬದ ದಿನ ಆದರೆ ಅಕ್ಕಿ ಹಾಕ್ಕೋಬೇಕಾಗುತ್ತೆ. ಆ ಪ್ಲೇಟ್ ಒಳಗಡೆನೆ ಅಕ್ಕಿ ಹಾಕಿ ಅದ್ರ ಮೇಲೆ ಕಲಶ ಇಡಬೇಕು. ಈ ಪಲ್ಲು ಏನಿದೆ ಅದು ನಮಗೆ ಯಾವ ರೀತಿ ಬೇಕಾದರೂ ಹಾಕ್ಕೋಬೋದು, ಸೇಮ್ ಇದೇ ಥರನೇ. ಹಾಗೆ ನಾನಿವತ್ತು ಎರಡು ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಇದು ಒಂದು ನೋಡ್ತಾ ಇರಿ, ವಿಡಿಯೋನ ಕೊನೆ ತನಕ ನೋಡಿ, ನಾನು ಎರಡು ರೀತಿ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ನೋಡಿ, ನಾನು ಈ ರೀತಿ ಪಲ್ಲುನ ಹಾಕಿಬಿಟ್ಟು ಇದಕ್ಕೊಂದು ದಾರ ಕಟ್ತಾ ಇದ್ದೀನಿ. ಇಲ್ಲಿ ಒಂದು ಡಾಬ್ನ ಕಟ್ಕೋಬೇಕು, ಆಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದ್ಸರಿ ಟ್ರಯಲ್ ಮಾಡ್ತಾಯಿದ್ದೀನಿ ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು. ಹಾಗೆಯೇ ಈ ಬಿಂದಿಗೆ ಏನಿಟ್ಟಿದ್ದೀವಿ ಅದು ಕ್ಲೀನಾಗಿ ಈ ಥರ ಒಂದು ಬ್ಲೌಸ್ ಪೀಸಿಂದ ಒಂದು ಕವರ್ ಮಾಡ್ಕೋಬೇಕಾಗುತ್ತೆ. ಆಗ ಬಿಂದಿಗೆ ಕಾಣಿಸಲ್ಲ, ನೀಟಾಗಿ ಇರುತ್ತೆ. ಅದಕ್ಕೆ ಒಂದು ಬ್ಲೌಸ್ ಪೀಸ್ನ ಕಟ್ಟಿ ನೋಡಿ ನಾನು ಈ ರೀತಿ ಹಾಕ್ತಾಯಿದ್ದೀನಿ. ನಾನು ಫಸ್ಟು ಒಂದು ಸರಿ ತೋರಿಸಿದ್ನಲ್ವ ಹೇಗೆ ಪಲ್ಲು ಹಾಕೋದು ಅಂತ, ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರನೂ ಹಾಕ್ಕೋಬೋದು. ನಾನೀಗ ಇದೇ ಥರನೇ ಮಾಡ್ತಾಯಿದ್ದೀನಿ. ಇದರಲ್ಲಿ ಸುಮಾರು ಒಂದು 4-5 ರೀತಿಯಲ್ಲಿ ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಒಂದೊಂದು ಸಾರಿ ಒಂದೊಂದು ಥರನೂ ಸೀರೆ ಉಡಿಸ್ಬೋದು.
ಈಗ ಇಲ್ಲಿ ಒಂದು ದಾರ ಕಟ್ಟಿದ್ದೀನಿ. ಆ ದಾರ ಕಟ್ಟಿರೋ ಹತ್ರ ಒಂದು ಡಾಬ್ನ ಹಾಕಬೇಕು. ಹಾಗೆ ನೆರಿಗೆಗಳು ಎಲ್ಲಾದರೂ ನೀಟಾಗಿ ಬಂದಿಲ್ಲ ಅಂದರೆ ಕ್ಲೀನಾಗಿ ಜೋಡಿಸ್ಕೋಬೇಕಾಗುತ್ತೆ. ಎಲ್ಲ ಒಂದು ಸರಿ ಸೀರೆ ಉಡ್ಸಾದ್ಮೇಲೆ ಒಂದು ಸರಿ ನೆರಿಗೆಗಳ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಈಗ ಜ್ಯುವೆಲರೀಸ್ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಯಾವ್ಯಾವ ಜ್ಯುವೆಲರೀಸ್ ಇದೆಯೋ ಅದನ್ನೆಲ್ಲನೂ ಲಕ್ಷ್ಮಿಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನೀಗ ಆಲ್ರೆಡಿ ಎರಡು ಥರ ಹೇಗೆ ಸೀರೆ ಉಡ್ಸೋದು ಅಂತ ತೋರಿಸಿದ್ದೀನಿ. ಈಗ ಇನ್ನೊಂದು ಇದಕ್ಕೆ ಸೇಮ್ ಇದೇ ಥರನೇ ಇದಕ್ಕೆ ಕೈ ಕಾಲಿಡೋದು ನಾನು ಫಸ್ಟ್ನಿಂದ ತೋರಿಸ್ತಾ ಇದ್ದೀನಿ ನೋಡಿ. ಪಲ್ಲು ಏನು ನಾವು ಆಗಲೇ ಹಾಕ್ಕೊಂಡ್ವಿ, ಸೇಮ್ ಅದೇ ಥರನೇ ಹಾಕ್ಕೊಂಡು ಅದಕ್ಕೆ ಕೈ ಕಾಲನ್ನ ಇಡ್ತಾಯಿದ್ದೀವಿ. ಫ್ರೆಂಡ್ಸ್ ನೋಡಿ, ಇದು ಸೀರೆ ಒಳಭಾಗದಿಂದ ಈ ಕಾಲನ್ನ ಇಕ್ಬಿಟ್ಟು ಇದು ಲೆಫ್ಟು ರೈಟು ನೋಡ್ಕೋಬೇಕು. ಕಾಲಲ್ಲಿ ನೋಡಿಕೊಂಡು ಈ ಥರ ಸೀರೆ ಒಳಗಡೆ ಭಾಗದಿಂದ ಈ ರೀತಿ ಬಾರ್ಡ್ರ್ ಬಂದು ಕಾಲತ್ರ ಈ ರೀತಿ ರೌಂಡಾಗಿ ಬಂದು ನೋಡಿ ಈ ಥರ ಕುತ್ತಿರೋ ಥರ ಬರಬೇಕು. ಈ ಕಾಲತ್ರ ಈ ಬಾರ್ಡ್ರು ಈ ಥರ ಸುತ್ತಬಿಟ್ಟು ಇದಕ್ಕೊಂದು ಗುಂಡು ಪಿನ್ ಏನಾದರೂ ಹಾಕಿಬಿಟ್ಟು ಈ ಕಾಲನ್ನ ನಿಮಗೆ ಯಾವ ರೀತಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ನೋಡಿ, ಒಂದು ಕಾಲು ರೆಡಿ ಆಯಿತು. ಮತ್ತು ಇನ್ನೊಂದು ಕಾಲನ್ನ ಈ ರೀತಿ ಇಟ್ಬಿಟ್ಟು ಒಳಗಡೆಯಿಂದ ಇಲ್ಲೊಂದು ಗುಂಡು ಪಿನ್ ಹಾಕ್ಕೊಂಡು ನಮಗೆ ಯಾವ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿಕೊಂಡು ಆ ಕಡೆಗೆ ತಿರುಗಿಸ್ಕೋಬೇಕಾಗುತ್ತೆ. ಅಕಸ್ಮಾತಾಗಿ ಇದು ಏನಾದರೂ ಜಾರ್ತಾ ಐತೆ ಅಂದರೆ ಗುಂಡು ಪಿನ್ನು ಅಥವಾ ಪಿನ್ ಏನಾದರೂ ಹಾಕಿಬಿಟ್ಟು ಟೈಟಾಗಿ ಕೂರಿಸೋ ಥರ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಬರೀ ಕಾಲಿಡೋದಷ್ಟೇ ತೋರಿಸಿದ್ದೀನಿ ಈ ವಿಡಿಯೋನಲ್ಲಿ. ಹಾಗೆ ಕಾಲು ಕೈ ಎರಡೂ ಇಡೋದು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಈಗ ಬರೀ ಕಾಲಿಡೋದಷ್ಟೇ ತೋರಿಸಿದ್ದೀನಿ ಈ ವಿಡಿಯೋನಲ್ಲಿ. ಫ್ರೆಂಡ್ಸ್ ನೋಡಿ, ಈಗ ಲಕ್ಷ್ಮಿಗೆ ರೆಡಿ ಆಯಿತು. ಇನ್ನು ಜ್ಯುವೆಲರೀಸ್ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ನೋಡಿ, ಕಾಲು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಕೋಬೇಕಾಗುತ್ತೆ ಎಲ್ಲ ಹಾಕಾದ್ಮೇಲೆ. ನೋಡಿ, ಈಗ ಜ್ಯುವೆಲರೀಸ್ ಎಲ್ಲ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಲಕ್ಷ್ಮಿಗೆ ಕಾಲಿಟ್ಟು ಹೇಗೆ ನಾವು ಸ್ಯಾರಿ ಉಡ್ಸೋದು ಅಂತ. ಈ ವಿಡಿಯೋನಲ್ಲಿ ಕೈ ಇಟ್ಟಿಲ್ಲ, ಬರೀ ಕಾಲಷ್ಟೇ. ಕಾಲು ಕೈ ಎರಡು ಇಟ್ಟಿರೋ ಅಂಥದ್ದು ಇನ್ನೊಂದು ವಿಡಿಯೋ ಬರುತ್ತೆ, ಅದರಲ್ಲಿ ನೋಡಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.